ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮತ್ತು ರಾಮನಗರ ಜಿಲ್ಲೆ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ನೆಲಮಂಗಲ ಮತಕ್ಷೇತ್ರದಿಂದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಬೈರೇಗೌಡರವರು ನಾಮಪತ್ರವನ್ನು ಸಲ್ಲಿಸಿದರು. ಇನ್ನು ಈ ಬೈರೇಗೌಡರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ತಾಲೂಕಿನ ರೈತರ ಕಷ್ಟಗಳಿಗೆ ಸಂಕಷ್ಟಗಳಿಗೆ ಭಾಗಿಯಾಗಿ ಅಧಿಕಾರ ಇಲ್ಲದಿದ್ದರೂ ಸಹ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಸ್ನೇಹಿತರೆ, ಕಷ್ಟ ಅಂತ ಈ ಬೈರೇಗೌಡರ ಹತ್ರ ಹೋದರೆ ತನ್ನ ಕೈಲಾದಷ್ಟು ಸಹಾಯವನ್ನು ಮಾಡ್ತಾರೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಿನಲ್ಲಿ ಮೆಟ್ಟಬೇಕು ಎನ್ನುವ ಮಾತು ಎಷ್ಟು ಸತ್ಯವೋ ಅದೇ ರೀತಿ ನಮ್ಮ ಮಣ್ಣಿನ ಮಗ ಬೈರೇಗೌಡರು. ವಯಸ್ಸಾಗಿರುವ ವೃದ್ಧರಿಗೆ, ಅಂದರೆ 60 ವರ್ಷ ಮೇಲ್ಪಟ್ಟಂಥ ವೃದ್ಧರಿಗೆ ಪಿಂಚಣಿ ಸೌಲಭ್ಯ ನಿಂತು ಹೋಗಿದ್ದರೆ ಅದನ್ನು ಮುಂದೆ ನಿಂತು ಪಿಂಚಣಿ ಕೊಡಿಸುವ ಹಾಗೆ ಮಾಡುವುದು ಹಾಗೂ ಬೀದಿ ದೀಪಗಳು ಹಾಳಾಗಿದ್ದರೆ ಅದನ್ನು ಸರಿ ಮಾಡಿಸುವುದು, ಒಳಚರಂಡಿ ಕಾಮಗಾರಿ ಕೆಲಸಕ್ಕೆ ಮುಂದೂಡುವುದು, ಬಡವರ ಮಕ್ಕಳಿಗೆ ಸಿಹಿ ವಿತರಣೆ ಕಾರ್ಯಕ್ರಮ, ಇನ್ನು ಹಲವಾರು ದೇವಲೋಕಗಳಲ್ಲಿ ದೇವತಾ ಮನುಷ್ಯ ಅಂತಲೇ ಹೆಸರು ಮಾಡಿರ್ತಕ್ಕಂಥವ್ರು ನಮ್ಮ ಬೈರೇಗೌಡರು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಭಾಸ್ಕರ್ ಅವರು ನೆಲಮಂಗಲ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ರೈತರ ಸಂಕಷ್ಟಕ್ಕೆ ಗೋಳು ಕೇಳೋರು ಯಾರು ಎಂಬುದು ಈ ಪ್ರಶ್ನೆಯಾಗಿಯೇ ಉಳಿದುಬಿಟ್ಟಿದೆ. ಡೈರಿಗೆ ಅನುದಾನ ನೀಡಿದಂತಹ ಅವರ ಕೊಡುಗೆ ಏನು ಎಂಬುದು ಜನಸಾಮಾನ್ಯರ ಪ್ರಶ್ನೆಯಾಗಿದೆ. ಇನ್ನು ಬಮೂಲ್ನಲ್ಲಿ ಭಾಸ್ಕರ್ ಅವರ ರೈತರಿಗೆ ಯಾವುದೇ ತರಹದ ಕೆಲಸವನ್ನು 2 ವರ್ಷದ ಅಧಿಕಾರ ಇದ್ದರೂ ಸಹ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿಲ್ಲ ಎಂದು ಒಂದೇ ಮಾತಲ್ಲಿ ಹೇಳಬಹುದು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಭಾಸ್ಕರ್ ಅವರ ಕೊಡುಗೆ ಬರೀ ಶೂನ್ಯ ಅಂತಲೇ ಸತ ಹೇಳ್ಬೋದು. ಅದಕ್ಕಾಗಿ ಸ್ನೇಹಿತರೆ, ನಕಲಿ ಸಹಕಾರ ರತ್ನನ ತಿರಸ್ಕರಿಸಿ ನಿಜವಾಗಿಯೂ ಹಸು ಸಾಕಿ ಹಾಲು ಕರೆದು ಜೀವನ ಸಾಗಿಸುವ ತಾಲೂಕಿನ ಬೈರೇಗೌಡರು ರೈತನ ಮಣ್ಣಿನ ಮಗನ ನನ್ನ ಬೆಂಬಲಿಸಿ ಮತ್ತು ಹಾರೈಸಿ ಎಂದು ಕೇಳಿಕೊಳ್ಳುತ್ತೇವೆ.